ಸರ್ಕಾರಿ ಶಾಲೆ ಅಂದರೆ ಇಂದಿನ ದಿನಮಾನಗಳಲ್ಲಿ ಪೋಷಕರು ಮೂಗು ಮುರಿಯೋರು ಜಾಸ್ತಿ ಆಗಿದ್ದಾರೆ. ಇಂತಹ ಮೂಗು ಮುರಿಯುವಂಥ ಪೋಷಕರು ಏನಂತಿದ್ದಾರೆ, ಸಂಪೂರ್ಣವಾಗಿ ಖಾಸಗಿ ಶಾಲೆಗಳತ್ತ ಮುಖ ಮಾಡ್ತಾ ಇದ್ದಾರೆ. ಆದರೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ರಾಜ್ಯದ ಗಡಿ ಭಾಗದಲ್ಲಿ ಬರುವಂಥ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರ್ಗಿ ಒಂದು ಶ ಗ್ರಾಮದಿ ಗ್ರಾಮದಲ್ಲಿರುವಂಥ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಏನಿದೆ, ಈ ಶಾಲೆ ಏನಂತಂದರೆ ಖಾಸಗಿ ಶಾಲೆಗಳಿಗೂ ಸಹ ಸಡ್ಡು ಹೊಡೆಯುವಂಥ ಶಾಲೆ ಆಗಿದೆ. ತಾವು ಸಹ ಈ ಒಂದು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿತ್ತು ಅಂತಂದರೆ ಈ ಶಾಲೆಯಲ್ಲಿ ಉತ್ತಮವಾದ ಮೈದಾನ ಇರ್ಬೋದು, ಉತ್ತಮವಾದಂಥ ಕಟ್ಟಡಗಳಿರ್ಬೋದು. ಇದಷ್ಟೇ ಅಲ್ಲದೆ ಪ ಮಕ್ಕಳಿಗೆ ಸಿಗಬೇಕಾದಂಥ ಏನು ಪರಿಸರ, ಏನು ಶುದ್ಧ ಗಾಳಿ ಏನಿದೆ ಅದಕ್ಕೂ ಸಹ ಇಲ್ಲಿ ಶಾಲಾ ಆವರಣದೊಳಗೆ ಇಲ್ಲಿ ಗಿಡ ಮರಗಳನ್ನು ಹಚ್ಚುವಂಥ ಕೆಲಸಕ್ಕೆ ಇಲ್ಲಿ ಮುಂದಾಗಿರುವಂಥದ್ದು ಶಾಲಾ ಶಿಕ್ಷಕರು ಸಹ. ಇದಷ್ಟೇ ಅಲ್ಲದೆ ಅಂತಂದರೆ ಈ ಒಂದು ಶಾಲೆಯ ವಿಶೇಷತೆ ಏನಂತಂದರೆ ಪ್ರತಿ ವರ್ಷವೂ ಸಹ ಇಲ್ಲಿ ವಿದ್ಯಾರ್ಥಿಗಳ ದಾಖಲಾತಿ ಏನಂತಂದರೆ ದಿನದಿಂದ ಅಂದರೆ ವರ್ಷದಿಂದ ವರ್ಷಕ್ಕೆ ಇಲ್ಲಿ ಹೆಚ್ಚಾಗ್ತಾನೆ ಇದೆ. ತಾವು ಸಹ ನಾನು ಎಡಗಡೆ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಇಲ್ಲಿ ಶಾಲೆಯ ಏನು ವಿದ್ಯಾರ್ಥಿಗಳಿಗೆ ನಲಿಕಲಿ ಎಂಬ ಯೋಜನೆ ಇದೆ. ಸಂಪೂರ್ಣವಾಗಿ ಈ ಥರ ಒಂದು ಶಾಲೆಯ ಮೈದಾನ ಇದ್ದರೆ ಸಂಪೂರ್ಣವಾಗಿ ಏನಂತಂದರೆ ನಲಿಕಲಿ ಯೋಜನೆ ಏನು ಸರ್ಕಾರ ತಂದೆ ಅದಕ್ಕೆ ಸಂಪೂರ್ಣವಾಗಿ ಪುಷ್ಟಿ ನೀಡುವಂತೆ ಅದಕ್ಕೆ ಬೇಕಾಗಿರುವಂಥ ಸಂಪೂರ್ಣ ಇದು ಇದು ಇದೊಂದು ಮೈದಾನ ಆಗಿರುವಂಥ ಸರ್ಕಾರ ಏನು ತಂದಿದೆ, ನಲಿ ನಲಿಯೋದರ ಜೊತೆ ಮಕ್ಕಳೇನಂತಂದರೆ ಕಲಿಬೇಕೆಂಬ ಏನೋ ಒಂದು ಸರ್ಕಾರ ಆದೇಶ ತಂದಿದೆ. ಅದಕ್ಕೂ ಸಹ ಇಲ್ಲಿ ಮೈದಾನ ಸಂಪೂರ್ಣವಾಗಿ ಇಲ್ಲಿ ಆಟದ ಮೈದಾನ ಇರ್ಬೋದು, ಖೋಖೋ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಹೈ ಜಂಪ್ ಮತ್ತು ಲಾಂಗ್ ಜಂಪ್ ಸಹ ಸಂಪೂರ್ಣ ಎಲ್ಲ ಏನು ದೈಹಿಕ ಕ್ರೀಡೆಗಳಿಂದ ಅವೆಲ್ಲದಕ್ಕೂ ಆಗುವಂಥ ಮೈದಾನ ಇಲ್ಲಿ ಸಂಪೂರ್ಣವಾಗಿ ಸುವ್ಯವಸ್ಥೆ ಆಗಿರುವಂಥದ್ದು. ಈ ಒಂದು ವಿಷಯದ ಕುರಿತು ಮಾತನಾಡೋಕ್ಕೆ ನಮ್ಮ ಜೊತೆ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಸಂಬರ್ಗಿ ಶಾಲೆ ಇದೆ. ಈ ಶಾಲೆಯ ಶಿಕ್ಷಕರು ಏನು ರವಿ ಕೋಳಿದ್ದಾರೆ, ಅವರನ್ನೇ ಮಾತಾಡ್ತಾ ಹೋಗ್ತೇನೆ. ವಿದ್ಯಾರ್ಥಿಗಳು ದಾಖಲಾತಿ ಹೆಚ್ಚಾಗ್ತಾ ಹೋಗ್ತಾ ಇದೆ ಹೇಳಿ ಸರ್, ಇದ್ರ ಬಗ್ಗೆ ಒಂದು ಖುಷಿ ವಿಚಾರ.
ಸರ್, ನಿಜವಾಗ್ಲೂ ನಮ್ಮದು ಇಲ್ಲಿ ಗಡಿ ಭಾಗದ ಶಾಲೆ, ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಸಂಬರ್ಗಿ ನಮ್ಮದು. ಇಲ್ಲಿ ಮಹಾರಾಷ್ಟ್ರದ ಗಡಿ ಭಾಗದ ಶಾಲೆ ಹೆಚ್ಚಿರೋದ್ರಿಂದ ಇಲ್ಲಿ ಮರಾಠಿ ಮತ್ತು ಕನ್ನಡ ಮಾತನಾಡೋರ ಸಂಖ್ಯೆ ಮರಾಠಿ ಮಾತನಾಡೋರ ಸಂಖ್ಯೆ ಹೆಚ್ಚಿದೆ. ಆದರೂ ಕೂಡ ನಮ್ಮ ಕನ್ನಡ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಪ್ರತಿ ವರ್ಷಕ್ಕಿಂತ ವರ್ಷ ನಮ್ಮದು ಹೆಚ್ಚಾಗ್ತಾನೇ ಇದೆ. ಕಾರಣ ಏನಪ್ಪ ಅಂದರೆ ಇಲ್ಲಿ ಇರುವಂಥ ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಅಷ್ಟೇ ಅಲ್ಲ, ಎಲ್ಲ ಶಿಕ್ಷಕರಾಗಿರ್ಬೋದು, ಪ್ರಧಾನ ಗುರುಗಳಾಗಿರ್ಬೋದು, ಮತ್ತು ಇಲ್ಲಿ ಎಸ್ ಡಿ ಎಮ್ ಸಿ ಅವರಾಗಿರ್ಬೋದು, ಗ್ರಾಮಸ್ಥರು ಎಲ್ಲರೂ ಕೂಡ ನಮ್ಮ ಶಾಲೆಗೆ ಬಹಳಷ್ಟು ಒಂದು ಸಂಪೂರ್ಣವಾದ ಬೆಂಬಲ ಸಹಕಾರ ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಮಕ್ಕಳನ್ನು ಕೂಡ ಉತ್ತಮ ರೀತಿಯಾಗಿ ತಯಾರಿ ಮಾಡ್ತಾ ಇದ್ವಿ. ಆ ಒಂದು ಅವರೆಲ್ಲರಿಗೂ ಕೂಡ ಒಂದು ಫಲಿತಾಂಶ ಗೊತ್ತಾಗುವುದರಿಂದ ನಮ್ಮ ಶಾಲೆಯ ಒಂದು ಪ್ರಗತಿಯನ್ನು ನೋಡಿ ಏನಾಗ್ತಾ ಇದ್ದಾರೆ, ವರ್ಷದಿಂದ ವರ್ಷಕ್ಕೆ ನಮ್ಮಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಸರ್.
ಸರ್, ಎಷ್ಟು ಎಷ್ಟು ಸರ್ ಈ ವರ್ಷ ದಾಖಲೆ?
ಸರ್, ಈ ವರ್ಷ ನಮ್ಮಲ್ಲಿ ನೂರ ತೊಂಬತ್ತೊಂದು ಮಕ್ಕಳ ಸಂಖ್ಯೆ ಇದೆ ಸರ್.
ಶಿಕ್ಷಕರು ಎಷ್ಟು ಜನ ಇದೆ ಸರ್?
ಸರ್, ಶಿಕ್ಷಕರ ಸಂಖ್ಯೆ ಈಗ ಏಳು ಜನ ಇದ್ದೀವಿ. ಅತಿಥಿ ಶಿಕ್ಷಕರ ಸಂಖ್ಯೆ ಇನ್ನೂ ಇಬ್ಬರು ಅತಿಥಿ ಶಿಕ್ಷಕರು ನಮ್ಮಲ್ಲಿ ಅಲಾಟ್ಮೆಂಟ್ ಅದೇ ಸರ್. ಒಂಬತ್ತು ಜನ ಶಿಕ್ಷಕರು ವರ್ಕ್ ಮಾಡ್ತಾಯಿದ್ವಿ.
ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಈ ಥರ ಬಂದು ದಾಖಲಾಗ್ತಿದೆ, ಪೋಷಕರು ಯಾವ ಥರ ನಿಮ್ಗೆ ಸ್ಪಂದನೆ ಮಾಡ್ತಾ ಇದ್ದಾರೆ?
ನಿಜವಾಗ್ಲೂ ಸರ್, ನಾವು ಭಾಳಷ್ಟು ನಾವು ಹೆಮ್ಮೆ ಪಡ್ತೀನಿ. ಯಾಕಂದರೆ ಪೋಷಕರು ಭಾಳಷ್ಟು ನಮಗೆ ಸ್ಪಂದನೆ ಮಾಡ್ತಾಯಿದ್ದಾರೆ. ಈ ಪಾಲಕರ ಸಭೆ ಆಗಿರ್ಬೋದು, ಎಸ್ ಡಿ ಎಮ್ ಸಿ ಸಭೆಗಳಾಗಿರ್ಬೋದು, ನಾವು ಯಾವುದೇ ಒಂದು ರಾಷ್ಟ್ರೀಯ ಹಬ್ಬಗಳಾಗಿರ್ಬೋದು, ಯಾವುದಕ್ಕೆ ಕರೆದರೂ ಕೂಡ ಅವರು ಪ್ರತಿಯೊಂದಕ್ಕೂ ಸ್ಪಂದನೆ ಕೊಡ್ತಾರೆ. ಅವ್ರು ಬರ್ತಾರೆ, ತಮ್ಮ ಅಭಿಪ್ರಾಯಗಳನ್ನ ನಮ್ಮ ಜೊ ನಮ್ಮ ಜೊತೆ ಹಂಚ್ಕೋತಾರೆ. ಹಾಗೆಯೇ ಶಿಕ್ಷಣದ ಗುಣಮಟ್ಟಕ್ಕಾಗಿ ಸಹಕಾರವನ್ನು ಮಾಡ್ತಾರೆ, ಮಕ್ಕಳಿಗೋಸ್ಕರ ಬೆಂಬಲ ಕೊಡ್ತಾರೆ. ನಾವು ಏನು ಈಗ ಮತ್ತೆ ನಾವು ಟ್ರ್ಯಾಕ್ ಸೂಟ್ಗಳನ್ನು ಮಕ್ಕಳಿಗೆ ಮಾಡ್ತಾ ಇದ್ದೀವಿ, I D ಕಾರ್ಡ್ಗಳನ್ನು, ಟೈ ಬೆಲ್ಟ್ಗಳನ್ನು, ಹೀಗೆ ಏನು ಯಾವ ರೀತಿ ನಾವು ಖಾಸಗಿ ಶಾಲೆಯಲ್ಲಿ ಯಾವ ರೀತಿ ನಾವು ಒತ್ತನ್ನು ಕೊಡ್ತಾ ಇದ್ದಾರೆ ಅದಕ್ಕಿಂತ ಹೆಚ್ಚಿನ ಒತ್ತನ್ನು ಕೊಟ್ಟು ಸರ್ಕಾರಿ ಶಾಲೆಯಲ್ಲಿ ಫ್ರೀ ಎಜುಕೇಷನ್ ಜೊತೆಗೆ ಇನ್ನೂ ನಾವು ಹೆಚ್ಚಿನ ಗುಣಮಟ್ಟದ ಶಿಕ್ಷಣವನ್ನು ನಾವು ಕೊಟ್ಟು ಸರ್ಕಾರ ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ ಅನ್ನೋದನ್ನು ನಾವು ತೋರಿಸಬೇಕಾಗಿದೆ, ತೋರಿಸ್ತಾ ಇದ್ದೀವಿ ಸರ್. ಅದಕ್ಕಾಗಿ ನಮ್ಮ ಶಾಲೆ ಒಂದು ಉತ್ತಮ ಹಂತಕ್ಕೆ ಬರ್ತಾ ಇದೆ ಅಂತ ಅನ್ಕೋತೀನಿ ಸರ್.
ಸರ್, ಶಾಲೆಯೊಳಗೆ ಏನೇನು ಸೌಲಭ್ಯ ಇದೆ ಸರ್ ವಿದ್ಯಾರ್ಥಿಗಳಿಗೆ?
ಸರ್, ಶಾಲೆಯ ಸರ್ಕಾರಿ ಇಲಾಖೆಯೇ ನಮಗೆ ಬಹಳಷ್ಟು ನಮಗೆ ಸೌಲಭ್ಯಗಳನ್ನು ಕೊಡ್ತಾ ಇದೆ ಸರ್. ಯಾಕಂದರೆ ಮೊದಲನೇದಾಗಿ ಹಾಲಾಗಿರ್ಬೋದು, ಬಿಸಿ ಊಟ ಆಗಿರ್ಬೋದು, ಮೊಟ್ಟೆ, ಬಾಳೆಹಣ್ಣು ಮಕ್ಕಳಿಗೆ ಮತ್ತು ಬ ಸಮವಸ್ತ್ರಗಳು, ಪಠ್ಯಪುಸ್ತಕಗಳು, ಉಚಿತ ಸೈಕಲ್ಗಳಾಗಿರ್ಬೋದು, ಉಚಿತ ಬ್ಯಾಗ್ಗಳು, ಸ್ಕಾ ಸ್ಕಾಲರ್ಶಿಪ್ಗಳಾಗಿರ್ಬೋದು, ಶೂ ಸಾಕ್ಸ್ಗಳನ್ನು, ಸಮವಸ್ತ್ರಗಳನ್ನು ಎರಡು ಜೊ ಪ್ರತಿ ವರ್ಷ ಎರಡು ಜೊತೆ ಸಮವಸ್ತ್ರಗಳನ್ನು ಕೊಡ್ತಾ ಇದೆ. ಹಾಗೆ ಎಲ್ಲ ಮಕ್ಕಳಿಗೂ ಸರಿಯಾಗಿ ಸ್ವಚ್ಛತೆಯಿಂದ ಇರುವಂಥ ಶೌಚಾಲಯಗಳನ್ನು ಕಟ್ಟಿಸ್ಕೊಡ್ತಾ ಇದೆ, ಪ್ರ ಸುಸಜ್ಜಿತವಾದಂಥ ವ್ಯವಸ್ಥಿತವಾದಂಥ ಕಟ್ಟಡಗಳನ್ನು ಕೊಡ್ತಾ ಇದೆ. ಹಾಗೆ ವಿಷಯವಾರು ಶಿಕ್ಷಕರನ್ನು ನೇಮಕ ಮಾಡ್ತಾ ಇದೆ. ಹೀಗೆ ಅಷ್ಟೇ ಅಲ್ಲ, ಇದೆಲ್ಲದರ ಜೊತೆಗೆ ಮಕ್ಕಳಿಗೆ ಏನಪ್ಪ ಅಂದರೆ ವಿಶೇಷವಾದಂಥ ಘಟಕ ಪರೀಕ್ಷೆ ಆಧಾರಿತ ಶಿಕ್ಷಣ ಆಗಿರ್ಬೋದು, ಕಲಿಕೆ ಆಧಾರಿತ ಚಟುವಟಿಕೆ ಆಧಾರಿತ ಶಿಕ್ಷಣ ಪದ್ಧತಿ, ನಲಿಕಲಿ ಪದ್ಧತಿ, ಹೀಗೆ ಅನೇಕ ವಿಧ ವಿಧವಾದಂಥ ಪದ್ಧತಿಗಳನ್ನು ಅಳವಡಿಸಿಕೊಂಡು ನಮ್ಮ ಶಿಕ್ಷಣ ಇಲಾಖೆ ನಮಗೆ ಅಳವಡಿಸ್ತಾ ಇರೋದ್ರಿಂದ ಮಕ್ಕಳಲ್ಲಿ ಹೊಸ ಹೊಸ ನಾವೀನ್ಯತೆಯ ಚಟುವಟಿಕೆಗಳ ಮೂಲಕ ನಾವೇನು ಮಾಡ್ತಾಯಿದ್ವಿ, ಮಕ್ಕಳಿಗೆ ಶಿಕ್ಷಣ ಕೊಡೋದ್ರಿಂದ ಅದು ಏನಪ್ಪ ಅಂದರೆ ಮಕ್ಕಳಲ್ಲಿ ಪ್ರಗತಿ ಕಾಣ್ತಾ ಇದೆ ಸರ್.
ಸರ್, ಗ್ರಂಥಾಲಯ ಅಥವಾ ಡಿಜಿಟಲ್ ಕಂಪ್ಯೂಟ್ರು ಈ ಥರ ಏನಾದರೂ ವ್ಯವಸ್ಥೆ ಮಾಡಿದ್ದಾರಾ ಸರ್?
ಇಲ್ಲ ಸರ್, ಈ ನಿಜವಾಗಲೂ ಅದೊಂದು ಭಾಳ ಉತ್ತಮವಾದ ಪ್ರಶ್ನೆ ಸರ್. ಯಾಕಂದರೆ ಗ್ರಂಥಾಲಯ ನಮ್ಮಲ್ಲಿ ಮೊದಲಿಂದ ಅದೇ ಸರ್. ಗ್ರಂಥಾಲಯ ಪ್ರತಿ ವರ್ಷ ನಮಗೆ, ಹೋದ ವರ್ಷ ನಮಗೆ ಗ್ರಂಥಾಲಯದ ಅನುದಾನ ಬಂತು, ಅದರಲ್ಲಿ ನಾವು ಬ ಅನೇಕ ಪುಸ್ತಕಗಳನ್ನ ಖರೀದಿ ಮಾಡಿದ್ದೀವಿ. ಮಕ್ಕಳಿಗೋಸ್ಕರ ನಾವು ಗ್ರಂಥಾಲಯ ಕಾರ್ನರ್ ಕೂಡ ಮಾಡಿದ್ದೀವಿ, ಒಂದು ಲೈಬ್ರರಿ ಕೂಡ ಮಾಡ್ತಾಯಿದ್ವಿ, ಒಂದು ರೂಮನ್ನೇ ಮಾಡ್ತಾಯಿದ್ವಿ ಸಪ್ರೇಟಾಗಿ. ಮತ್ತು ಆ ಗ್ರಂಥಾಲಯ ಒಬ್ಬರು ಮೇಲ್ವಿಚಾರಕರಂತ ಒಬ್ಬ ಶಿಕ್ಷಕರನ್ನೇ ನೇಮಕ ಮಾಡಿದ್ದೀವಿ. ಪ್ರತಿ ವಾರ ಒಬ್ಬರು ಶಿಕ್ಷಕರು ಆ ಎಲ್ಲ ಮಕ್ಕಳಿಗೆ ಗ ಪುಸ್ತಕಗಳನ್ನು ಕೊಟ್ಟು ಅದರ ಎಲ್ಲ ದಾಖಲೆಗಳನ್ನ ಇಡಲಿಕ್ಕೆ ಅವ್ರಿಗೆ ಒಂದು ಸೂಕ್ತವಾದ ವ್ಯವಸ್ಥೆ ಮಾಡಿದ್ವಿ. ಮತ್ತು ಈಗ ಡಿಜಿಟಲ್ ಕೋಣೆಯನ್ನು ಈ ವರ್ಷ ಏನಪ್ಪ ಅಂದರೆ ನಮ್ಮ ಗ್ರಾಮಸ್ಥರು ಒಬ್ಬರು ಅನೇಕ ಜನ ಮುಂದೆ ಬಂದಿದ್ದಾರೆ ಸರ್. ಅದನ್ನು ದಾನಿಗಳು ಮುಂದೆ ಬಂದಿದ್ದಾರೆ. ನಮ್ಮ ಗ್ರಾಮದ ಸರ್ಕಾರಿ ಶಾಲೆಗೆ ಸ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡೋ ದೃಷ್ಟಿಯಿಂದ ಅನೇಕ ರೀತಿಯ ಸಹಾಯ ಸಹಕಾರ ಮಾಡ್ತಾಯಿದ್ದಾರೆ. ಅದರಲ್ಲಿ ಮುಖ್ಯವಾದದ್ದು ಏನಪ್ಪ ಅಂದರೆ ಡಿಜಿಟಲ್ ಕೋಣೆಯನ್ನು ಮಾಡ್ತಾಯಿದ್ದಾರೆ ಸರ್. ಸುಮಾರು ಹತ್ತು ಕಂಪ್ಯೂಟರ್ಗಳ ವ್ಯವಸ್ಥೆಯನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ಕಂಪ್ಯೂ ವಿದ್ಯುತ್ತೀಕರಣ ಆಗಿರ್ಬೋದು, ಟೇಬಲ್ ಆಗಿರ್ಬೋದು, ಮತ್ತು ಇನ್ನೂ ಅನೇಕ ಹಲವಾರು ಅದಕ್ಕೆ ಏನಪ್ಪ ಅಂದರೆ ವ್ಯವಸ್ಥೆಯನ್ನು ಮಾಡಿಸಿ ಕಲ್ಪಿಸಿ ಮಕ್ಕಳಿಗೆ ಕಂಪ್ಯೂಟರ್ ಶಿಕ್ಷಣ, ಗಣಿತ ಗಣಕೀಕೃತ ಶಿಕ್ಷಣ, ಗಣಿ ಗಣಕ ಆಧಾರಿತ ಶಿಕ್ಷಣವನ್ನು, ಕಂಪ್ಯೂಟರ್ ಆಧಾರಿತ ಶಿಕ್ಷಣವನ್ನು ಕೂಡ ಕೊಡಲಿಕ್ಕೆ ನಮಗೆ ರೆಡಿ ಆಗಿದ್ದಾರೆ ಸರ್. ಈ ವರ್ಷದಿಂದ ನಾವು ಮಕ್ಕಳಿಗೆ ಗಣಕ ಆಧಾರಿತ ಶಿಕ್ಷಣವನ್ನು ಕೂಡ ಕೊಡ್ತೀವಿ ಸರ್.
ಸರ್, ಕೊನೆಯದಾಗಿ ಖಾಸಗಿ ಶಾಲೆಗಳಲ್ಲಿ ಏನು ಪೋಷಕರ ತಮ್ಮ ಮಕ್ಕಳನ್ನ ದಾಖಲಾತಿ ಮಾಡ್ತಾರಲ್ಲ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಂತ ಸರ್? ಅಂತ ಕನ್ನಡ ಶಾಲೆಗೆ ಶಿಕ್ಷಕರಾಗಿ ಏನು ಸೈಲಕ್ಕೆ ಕೊಡ್ತೀರಂತ?
ನಾ ಸರ್, ನಾನು ಹೇಳೋದು ಒಂದು, ಅವರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು ಇಷ್ಟೇ, ನಿಮ್ಮ ಸಮೀಪದ ಸರ್ಕಾರಿ ಶಾಲೆ ನಿಮಗಾಗಿ ತೆರೀತ ತೆರೆದಿದೆ ಯಾವತ್ತೂ ಕೂಡ. ನಿಮ್ಮ ಸರ್ಕಾರಿ ಶಾಲೆ ಫ್ರೀಯಾಗಿ ನಿಮಗೆ ಶಿಕ್ಷಣ ಕೊಡ್ತಾ ಇದೆ, ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡ್ತದೆ, ಒಳ್ಳೆಯ ಶಿಕ್ಷಕರು, ಕ್ವಾಲಿಟಿ ಶಿಕ್ಷಕರಿದ್ದಾರೆ ಇಲ್ಲಿ. ಕ್ವಾಲಿಟಿ ಆಗಿರುವಂಥ ನಿಮ್ಮ ಶಿಕ್ಷಣ ಬೇಕಂದರೆ ನೀವು ಸರ್ಕಾರಿ ಶಾಲೆಗೆ ಬನ್ನಿರಿ. ನೀವು ಖಾಸಗಿ ಶಾಲೆ ಅನ್ನೋಕ್ಕಿಂತ ಸರ್ಕಾರಿ ಶಾಲೆಗೆ ಬಂದರೆ ನಿಮ್ಗೆ ಮುಂದೊಂದು ದಿನ ಸರ್ಕಾರಿ ಶಾಲೆಯಲ್ಲಿ ಕಲ್ತಿರುವಂಥ ಮಕ್ಕಳಿಗೆ ಇಂತಿಷ್ಟು ಬೇಡಿಕೆ ಬಂದು ಸರ್ಕಾರಿ ಈಗೀಗ ನಾವು ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಮಕ್ಕಳ ಭಾಗದ ಮಕ್ಕಳಿಗೆ ಐದು ಪರ್ಸೆಂಟ್ ರಿಸರ್ವೇಷನ್ ಕೊಡ್ತೀವಿ. ಹಾಗೆ ಸರ್ಕಾರಿ ಶಾಲೆಯಲ್ಲಿ ಕಲ್ತಿರುವಂಥ ಮಕ್ಕಳಿಗೆ ರಿಸರ್ವೇಷನ್ ಸಿಕ್ಕರೆ ನಿಮಗೆ ಅನುಕೂಲ ಆಗ್ತದೆ. ಅದಕ್ಕಾಗಿ ಸರ್ಕಾರಿ ಶಾಲೆಯಲ್ಲಿ ನಿಮ್ಮ ಮಕ್ಕಳಿಗೆ ಸೇರಿಸಿರಿ, ನಿಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ಕೊಡಿಸಿರಿ. ನಾವೆಲ್ಲರೂ ಕೂಡ ನಿಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಕೊಡಲಿಕ್ಕೆ ನಾವು ಕಟಿಬದ್ಧರಾಗಿ ನಿಂತೀವಿ. ಅದಕ್ಕಾಗಿ ತಾವೆಲ್ಲರೂ ಕೂಡ ಸಹಕರಿಸಿರಿ, ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸ್ರಿ ಅಂತ ಮನವಿ ಮಾಡ್ಕೋತೀನಿ. ನಮಸ್ಕಾರ.
ಇದಿಷ್ಟು ಏನಂತಂದರೆ ಶಿಕ್ಷಕ ರವಿ ಕೋಳಿ ಅವರ ಮಾತಾಗಿತ್ತು. ಏನಂತಂದರೆ ಸರ್ಕಾರಿ ಶಾಲೆಗಳನ್ನು ತಮ್ಮ ಮಕ್ಕಳನ್ನು ತಂದು ಪೋಷಕರು ಅತಿ ಹೆಚ್ಚು ಇಲ್ಲಿ ದಾಖಲಾತಿಗಳನ್ನು ಮಾಡಿ ಸರ್ಕಾರಿ ಶಾಲೆಗಳು ಅಂದರೆ ಯಾವುದೇ ರೀತಿಯಾಗಿ ಕೀಳು ಮಟ್ಟದಲ್ಲ, ಖಾಸಗಿ ಶಾಲೆಗಳಿಗೂ ಸಹ ನಾವು ಇಲ್ಲಿ ಮೀರಿಸುವಂಥ ಶಿಕ್ಷಣ ಆಗಿರ್ಬೋದು, ಒಳ್ಳೆಯ ಗುಣಮಟ್ಟದ ಶಿಕ್ಷಣದ ಜೊತೆ ಆಟ ಪಾಠವನ್ನು ಕಲಿಸ್ತೀವಿ ಎಂಬುದು ಅವರ ಮಾತಾಗಿತ್ತು. ಚಿಕ್ಕೋಡಿಯಿಂದ ಕ್ಯಾಮ್ರಾ ಪರ್ಸನ್ ಉಮೇಶ್ ಜೊತೆ ಪ್ರಶಾಂತ್ ಸತ್ತಿ, Ashwaveega News, ಚಿಕ್ಕೋಡಿ.